ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೃಷಿ ಮೇಳಕ್ಕೆ ಸ್ವಾಗತ. ಸೊ ಬೆಂಗಳೂರಿನಲ್ಲಿ ಕೃಷಿ ಮೇಳ ನಡೀತಾ ಇದೆ ಜಿ ಕೆ ವಿ ಕೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ. ಸೊ ಹದಿಮೂರನೇ ತಾರೀಕು ನವೆಂಬರ್ ಇಂದ ಹದಿನಾರನೇ ತಾರೀಕುವರೆಗೆ ನಡೀತೆ. ಬನ್ನಿ, ಇಲ್ಲಿ ಪಶು ಸಂಗೋಪನೆಯಲ್ಲಿ ಯಾವ್ಯಾವ ತಳಿಯ ಒಂದು ಪ್ರಾಣಿ ಪಕ್ಷಿಗಳು ಬಂದಿದೆ ಅಂತ ನೋಡ್ಕೊಂಡ್ ಬರೋಣ.
ಈಗ ನೋಡಿ ಸರ್, ಕೋಳಿ ಖಾಲಿ.
ನೋಡಿ ವೀಕ್ಷಕರೇ, ಇಲ್ಲಿ ಕಾವೇರಿ ತಳಿಯ ಕೋಳಿಗಳಿದಾವೆ. ಇಲ್ಲಿ ಕಳಿಂಗ ಬ್ರೌನ್ ಇದೆ ನೋಡಿ. ಸೊ ಇಲ್ಲಿ ಅಸಿಲ್ ಕ್ರಾಸ್ ಅಂತ ಇದೆ, ಅಸಿಲ್ ಕ್ರಾಸ್ ಇದು.
ಎರಡು ಎರಡೂವರೆ.
ಇಲ್ಲಿ ಬ್ರೂಡರ್ನ ನೋಡ್ಬೋದು ನೀವು, ಮರಿಗಳೆಲ್ಲ ಯಾವ ತರ ಇದೆ ಅಂತ ಹೇಳಿ. ಹಾಗೆ ಇಲ್ಲಿ ಬಾತ್ಕೋಳಿ ವಿಭಾಗಕ್ಕೆ ಬಂದ್ರೆ ಕಾಕಿ ಕ್ಯಾಂಬೆಲ್ ಮತ್ತೆ ವೈಟ್ ಪೆಕಿನ್ ಅಂತ ಇದೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನಾಲ್ಕು ವಾರದ ಕಾವೇರಿ ತಳಿಯ ಮರಿಗಳು ಮಾರಾಟಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಐದು ಮರಿ ಪ್ಲಸ್ ಬಾಕ್ಸ್ ಮುನ್ನೂರ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಗಿರಿರಾಜ ತಳಿಯ ಕೋಳಿಗಳನ್ನ ನೋಡ್ಬೋದು, ಏನ್ ಸೈಜ್ ಬರ್ತವೆ ಅಂತ ಹೇಳಿ. ಇದು ಸ್ವರ್ಣಧಾರ. ಸೊ ಇವೆಲ್ಲ ನಾಟಿ ಕೋಳಿ, ನಮ್ ಕಡೆ ಜವಾರಿ ಕೋಳಿ ಅಂತೀವಲ್ಲ ಅದೇ ಇದು. ಆಲ್ರೆಡಿ ಜಗಳ ಆಗ್ತಾ ಇದಾವೆ ನೋಡಿ. ಇದು ಬಣ್ಣದ ಬ್ರಾಯ್ಲರ್ ಕೋಳಿಗಳು, ರಾಜಾ ಟು ಅಂತ ಹೇಳಿ. ಸೊ ಏನಾದ್ರು ಮಾಹಿತಿ ಬೇಕಂದ್ರೆ ಇಲ್ಲಿ ನೋಡಿ, ಫೋನ್ ನಂಬರ್ ಇದೆ, ಇದಕ್ಕೆ ಮಾಡ್ಬೋದು.
ಒಂದು ಇನ್ನೂರು ಇನ್ನೂರು. ಅಲ್ಲ, ದೊಡ್ಡದಂದ್ರೆ ಈ ಈ size.
Patil poultry service and traders ಇವ್ರ ಹತ್ರ ಬೇರೆ ಬೇರೆ ತಳಿಯ ಕೋಳಿಗಳಿದಾವೆ. ನಾಟಿ ಕೋಳಿ, Kaveri, D P cross, Kadaknath, Giriraja, B V three eighteen. ನೋಡಿ, ಮರಿಗಳು ನೋಡ್ಬೋದು. ನೋಡಿ, ಇಲ್ಲಿ ಹಳ್ಳಿಕಾರ್ ಹೋರಿಗಳು ಬಂದಿದೆ. ಸಿಕ್ಕಾಪಟ್ಟೆ ಹಳ್ಳಿಕಾರ್ ತಳಿಯ ಹೋರಿಗಳು ಬಂದಿದೆ ಈ ಸಲ. ನೋಡಿ, ಇಲ್ಲಿ ಭೀಮಾ ಇದ್ದಾನೆ. ಸೊ ನಿಮ್ಗೆ ಯಾವೊಂದು ಹಳ್ಳಿಕಾರ್ ತಳಿಯ ಹೋರಿಗಳು ಇಷ್ಟ ಆದವು, ಇಲ್ಲಿ ನೋಡಿ ಇಷ್ಟಿದಾವೆ. ಬೇರೆ ಬೇರೆ ತಳಿಯ ಹಸುಗಳನ್ನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಕಾಂಕ್ರೇಜ್ ತಳಿಯ ಹಸು ಇದೆ. ಕ್ಷಮಿಸಿ, ಇದು ಎತ್ತು, ಹಸು ಅಲ್ಲ. ಇದು ಡಾಂಗಿ ತಳಿಯ ಹಸು ಇದು. ಎತ್ತುಗಳಿದಾವೆ ಇಲ್ಲಿ, ಸಾರಿ, ಹಸು ಅಲ್ಲ. ಸೊ ಇಲ್ಲಿ ಡಿಎನ್ಎ ತಳಿಯ ಒಂದು ಹಸುಗಳಿದಾವೆ ನೋಡ್ಬೋದು.
ಇದೊಂದು ವೇಚೂರ್ ತಳಿಯ ಹಸುಗಳನ್ನ ನೀವು ಇಲ್ಲಿ ನೋಡ್ಬೋದು.
ಇದೇನು ಬೆಟ್ಟಿದೆ?
ನೋಡಿ, ಪುಂಗನೂರ್ ತಳಿಯ ಹಸುಗಳನ್ನ ನೋಡ್ಬೋದು ನೀವು. ಸೊ ಅತ್ಯಂತ ಚಿಕ್ಕ ಸೈಜಿನ ಹಸುಗಳು ಇವು. ನೋಡಿ, ಇಲ್ಲಿ ದೈತ್ಯಾಕಾರದ ಎಮ್ಮೆ ಕೋಣಗಳಿದಾವೆ. ಇಲ್ಲಿ ಎಮ್ಮೆ ಇದಾವೆ ನೋಡಿ.
ಇರೋದು ಇದನ್ನ ಸುಮ್ಮನೆ ಹಿಡಿದ್ರೆ ಹೋಗ್ತೈತೆ ಇದು.
ಇಲ್ಲಿ ನೋಡಿ, ಇದು ಬಂಡೂರ್ ತಳಿಯ ಕುರಿಗಳು. ಸೈಜ್ ತುಂಬಾನೇ ಚಿಕ್ಕದಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎತ್ತುಗಳು. ನೋಡಿ, ಮಲ್ನಾಡ್ ಗಿಡ್ಡ ಎತ್ತುಗಳು ನೋಡೋದೇ ಖುಷಿ. ಈ ವರ್ಷ ಸಿಕ್ಕಾಪಟ್ಟೆ ಎತ್ತುಗಳು ಬಂದಿದ್ದಾವೆ, ಹೋರಿಗಳು. ಸೊ ಇಲ್ಲಿ ನೋಡ್ಬೋದು ನೀವು ನಂದೀಪ್ ಗೌಡ್ರದ್ದು ಹೋರಿಗಳು.
ಅದು ಅದು ಸಿ ಆರ್ ಫಲಕನಪ್ಪ ಅವನು ನಂದು ಒಂದೊಂದು ವಾರ ಡಿಫ್ರೆನ್ಸ್. ಆ ದಾಟಿಸ್ಬೋದ್ಮೇಲೆ ಕೆಜಿ ಬಂದ ಒಂದೊಂದೇ ವಾರ ಡಿಫ್ರೆನ್ಸ್.
ಸೊ ಇಲ್ಲಿ S L N sheep and goat farm ಇದೆ ನೋಡಿ, ಫೋನ್ ನಂಬರ್ ಇದೆ. ಸೊ ಬೇರೆ ಬೇರೆ ತಳಿಯ ಒಂದು ಕುರಿಗಳಿದಾವೆ, ಮೇಕೆಗಳಿದಾವೆ, ಡಾರ್ಪರ್ ಇದೆ.
ಅಣ್ಣ, ಏನ್ ಸಮಾಚಾರ? ಏನ್ ಕುರಿಗಳು ನೋಡ್ತಾ ಇದೀಯಾ?
ನೋಡಿ, ಇಲ್ಲಿ ನಾರಿ ಸುವರ್ಣ ತಳಿಯ ಒಂದು ಕುರಿಗಳಿದಾವೆ, ಟಗರುಗಳಿದಾವೆ. ನೋಡಿ, ಇಲ್ಲಿ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಈ ಒಂದು ಹೋರಿಗಳ ಜೊತೆ ನಮ್ಮ ಬಂಡೂರ್ ತಳಿಯ ಒಂದು ಕುರಿ ಇದೆ ನೋಡಿ, ಎಷ್ಟ್ ಚಿಕ್ಕದಿದೆ.